ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಇವತ್ತು ನಾವು ಪಂಜಾಬ್ ಹೋಗೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಸುಗಳು ಆಲ್ಮೋಸ್ಟು ಆಯ್ಕೆ ಮಾಡಿದ್ದೀರಾ, ಇನ್ನಷ್ಟು ಹಸುಗಳನ್ನು ತರಲಿಕ್ಕೆ ನೇರವಾಗಿ ನಮ್ಮ ಜೊತೆಗೆ ಬರ್ತಾಯಿದ್ದಾರೆ. ಸೊ ಕರ್ಕೊಂಡು ಹೋಗ್ತಾ ಇದ್ದೀವಿ. ಉತ್ತಮ ಮಟ್ಟದ ಡೈರಿ ಫಾರ್ಮ್, ಉತ್ತಮ ಮಟ್ಟದ Successful dairy farm ಮಾಡಲಿಕ್ಕೆ ಏನು ಬೇಕು ಪ್ರತಿಯೊಂದು ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾ ಇರುತ್ತೆ. ಇವತ್ತು ನಾವು ಕರೆಕ್ಟಾಗಿ ಮಂಡೇ ಅಂದರೆ ಸೋಮವಾರ ಹೋಗ್ತಾ ಇದ್ದೀವಿ. ಭಾಳ ಜನ ಬರೋರಿದ್ದಾರೆ, ಅವರೆಲ್ಲ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಎಲ್ಲೋ ಒಂದು ಮನಸ್ಸಲ್ಲಿ ಅನುಮಾನ ಅನ್ನೋದಿರುತ್ತೆ. ಯಾಕಂದರೆ ನಿಸರ್ಗ ಡೈರಿ ಫಾರ್ಮು ಹಸುಗಳು ಇಷ್ಟು ಕೊಡ್ತಾ ಇರುತ್ತೆ, ಎಷ್ಟಿರ್ಬೋದು ಆದಾಯ ಅವರಿಗೆ, ಇಲ್ಲಿಂದ ತಂದು ಕೊಡ್ತಾರೆ, ಮುಚ್ಚು ಮರೆ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ನಾವು ತರುವಂಥ ವಿಷಯ ಗೊತ್ತಾಗಲಿ, ಪ್ರತಿಯೊಬ್ಬರಿಗೂ ಲಾಭ ಗೊತ್ತಾಗಲಿ, ಯಾವ ರೀತಿ ದುಡಿಬೋದು, ಯಾವ ರೀತಿ ನಾವು ಇವತ್ತು ಸಕ್ಸಸ್ಫುಲ್ಲಾಗಿ ಬೆಳಿಬೋದು, ಯಾವ ರೀತಿ ನಾವು ಆದಾಯವನ್ನು ದುಪ್ಪಟ್ಟು ಮಾಡ್ಕೋಬೇಕು, ಯಾವ ರೀತಿ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೋಬೇಕು, ಪ್ರತಿಯೊಂದಕ್ಕೂ ನಿಮ್ಮ ನಿಸರ್ಗ ಡೈರಿ ಫಾರ್ಮ್ ಪ್ರತಿದಿನ ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇರುತ್ತೆ. ನಿಮ್ಮ ಒಂದು ಹಸುಗಳ ದುಡಿಮೆ ಜೊತೆಗೆ ಹಾಲಿನ ದುಡಿಮೆ, ಮತ್ತು ಅದರಿಂದ ಬರುವಂಥ ಗೊಬ್ಬರದ ದುಡಿಮೆ, ಪ್ಲಸ್ ಅದರಿಂದ ಬರುವಂಥ ಕರುಗಳ ದುಡಿಮೆ, ಪ್ರತಿಯೊಂದರಲ್ಲೂ ದುಡಿಮೆ, ಪ್ರತಿಯೊಂದು ದುಡ್ ದುಡಿಮೆ ಇದ್ದಾಗ ಮಾತ್ರ ಜೀವನದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇವತ್ತು ಏನೇ ಮಾಡಿ, ನೀವು ಏನೇ ಮಾಡಿ ಲಾಸ್ಟಿಗೆ ಫೈನಲ್ ಉಳಿಯೋದು ಲಾಸ್ಟಿಗೆ ಏನಪ್ಪ ಅಂದರೆ ದುಡಿಮೆ. ದುಡಿಮೆ ಇದ್ದರೆ ಪ್ರತಿಯೊಂದು. ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಈ ಸಲ ಕನಿಷ್ಠ ಪಕ್ಷ ಎಲ್ಲರಿಗೂ ಹರ್ಷ ಹರ್ಷ ಹಲೋ, ಪ್ರತಿಯೊಬ್ಬರಿಗೂ ಏನಾಗುತ್ತೆ ಅಂತ ಹೇಳಿದ್ರೆ ನಾಲೆಜ್ ಸಿಗಬೇಕು, ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಮಾಹಿತಿ ಸಿಗಬೇಕು, ಪ್ರತಿಯೊಬ್ಬರು ಇದ್ರಲ್ಲಿ ಸಕ್ಸಸ್ ಆಗಬೇಕು, ಬದುಕಬೇಕು ಬದುಕಬೇಕು ಅಂತ ಆಸೆಯಿಂದ ಡೈರಿ ಫಾರ್ಮ್ ನಡೆಸ್ತಾ ಇರ್ತಾರೆ.
फिल्मी गाने के नए वीडियोस को देखने के लिए सब्सक्राइब करें।
ಅವರಿಗೂ ಅನುಕೂಲ ಆಗಲಿ, ಅವರಿಗೂ ಮಾಹಿತಿ ಸಿಗಲಿ, ಅವರಿಗೂ ಒಂದು ಇವತ್ತೊಂದು ಡೈರಿ ಫಾರ್ಮ್ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಇದನ್ನು ಉತ್ತಮವಾಗಿ ನಾವು ಮುಂದೆ ತೊಗೊಂಡೋಗ್ಬೇಕು, ಯಾವ ರೀತಿಯಾಗಿ ಇದರಿಂದ ನಾವು ಆದಾಯ ಗಳಿಸ್ಬೋದು, ಪ್ರತಿಯೊಂದು. ಪ್ರದೀಪ್ ಹಲೋ, ಆದಾಯ ಗಳಿಸ್ ನೋಡಿ ಸ್ನೇಹಿತರೆ. ಇವತ್ತು ಅಣ್ಣ ಕಾಫಿ ಆಯ್ತಾ? ಇಲ್ಲ ಕಾಫಿ ಮಾಡೋ, ಏ ಮೋಹಿನಿ ಚಾಯ್ ಬನಾವ್. ಸರ್ ನಿಮ್ಮ ಹತ್ರ ಬ್ರೀಡ್ ಕರು ತೊಗೋಬೇಕಾದ್ರೆ ಬ್ರೀಡ್ ಅಂತ ಹೇಗೆ ನೋಡಿ, ಒಳ್ಳೆ ಪ್ರಶ್ನೆ, ಬಹಳ ಒಳ್ಳೆ ಪ್ರಶ್ನೆ. ಈ ರೀತಿ ಪ್ರಶ್ನೆಗಳು ಬರ್ತಾ ಇರಬೇಕು ನೋಡಿ. ಬ್ರೀಡ್ ಅಂದ ತಕ್ಷಣ ನಮ್ಮ ಹಸುಗಳು ನೀವು ತೊಗೊಳ್ತೀರಲ್ಲ, ಚಾಯ್ ಬನಾನೆ ಬಳುತ್ತೆ. ಬ್ರೀಡ್ ಅಂದ ತಕ್ಷಣ ಏನಾಗುತ್ತೆ ಅಂದರೆ ಅದ್ರದ್ದು ಸರ್ಟಿಫೈ ಆಗಿರುತ್ತೆ. ಸೊ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ.
ಸರ್ಟಿಫೈ ಕಾಪಿ ಇರುತ್ತೆ. ಅದು ತಾಯಿ ಬ್ಲಡ್ ಲೈನು ಪ್ರತಿಯೊಂದು ಕರುಗಳು ತೊಗೋಬೇಕಂದ್ರೆ ಹಾಗೆ ತೊಗೊಳ್ಲಿಕ್ಕಾಗಲ್ಲ. ಅದು ತಾಯಿ, ಅದು ಬ್ಲಡ್ ಲೈನು, ಅದು ತಾಯಿ ಎಷ್ಟು ಹಾಲು ಕೊಡ್ತಾಯಿದೆ, ಅದು ತಂದೆ ಯಾವುದು, ಪ್ರತಿಯೊಂದು ನಾಲೆಜ್ ಇದ್ದರೆ ಮಾತ್ರ ಬ್ರೀಡ್ ಅಂತ ಹೇಳಲಿಕ್ಕೆ ಸಾಧ್ಯ. ಸುಮ್ಮನೆ ಯಾವುದೋ ಇಲ್ಲೂ ಸಿಗತ್ತೆ, ಈ ಹಸುನ ತೊಗೊಂಡೋಗಿ ಬ್ರೀಡ್ ಅಂತ ಹೇಳಲಿಕ್ಕಾಗತ್ತಾ? ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಕರುಗಳದ್ದು ವಿಡಿಯೋ ನಂದ ಪಂಜಾಬಲ್ಲಿ ಅವೈಲೇಬಲ್ ಇರುತ್ತೆ. ಆ ಕರುಗಳನ್ನು आपके पास क्या प्राइस वाली कऊ अवेलेबल है इस वक्त? देखो, हमारे पास मान के चलो पिचासी हज़ार से लेके कम से कम चार लाख तक भी गाय मिल जाएगी। ಪ್ರೆಗ್ನೆಂಟ್ ಹೋಗಿ ಕಾಟನ್ ಕೇಕ್ ನೋಡಿ, ಕಾಟನ್ ಕೇಕು ಜಾಸ್ತಿ ಪ್ರಮಾಣದಲ್ಲಿ ಕೊಡಬಾರ್ದು ಸರ್. ಹೈನುಗಾರಿಕೆ ಮಾಡಬೇಕು, ನಮ್ಮನ್ನು ಭೇಟಿಯಾಗಿ ಡೆಫಿನೆಟ್ಲಿ ಬನ್ನಿ ಬನ್ನಿ. ನಮ್ಗೆ ಇನ್ನೂ ಆಲ್ಮೋಸ್ಟ್ ಪ್ರತಿದಿನ ಇವತ್ತು ನೋಡಿ ಇಪ್ಪತ್ತು ಇಪ್ಪತ್ತೈದು ಜನ ಮೂವತ್ತು ಜನ ಬಂದಿದ್ರು ಇವತ್ತು ಭೇಟಿ ಆದರು. ಎಲ್ಲರೂ ಒಂದು ಏನು ಹೇಳ್ತಾರೆ ಅಂದರೆ, ಸರ್ ಒಂದು ಇನ್ಸ್ಪಿರೇಷನ್ ನಿಮ್ಮ ಡೈರಿ ಫಾರ್ಮ್ ಆದಮೇಲೆ, ಒಂದು ನಿಸರ್ಗ ಡೈರಿ ಫಾರ್ಮ್ ಅಂತ ಯೂಟ್ಯೂಬ್ ಚಾನಲ್ ಆದಮೇಲೆ ನಮಗೆ ಇನ್ಸ್ಪಿರೇಷನ್ ಸಿಗ್ತಾ ಇದೆ ಮಾಡಬೇಕು ಅಂತೇಳಿ. ಸೊ ಇದೇ ನಮ್ಮ ಪ್ರಯತ್ನ. ಪ್ರಯತ್ನ ಆದಾಯ ಒಬ್ಬರು ತೊಗೊಂಡು ದುಡಿಮೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಅನ್ನಲ್ಲ, ಬಟ್ ಎಲ್ಲರೂ ಇದರಲ್ಲಿ ದುಡಿಬೇಕು. ಎಲ್ಲರೂ ಇವತ್ತು ನಾನು ಬಹಳಷ್ಟು ಕಡೆ ಹೋಗಿದ್ದೀನಿ, ಭಾಳಷ್ಟು ಕಡೆ ಕಿತ್ನಾ ಲೀಟ್ರ್ ಮಿಲ್ಕ್ ದೇಗಿ ಏಯ್ಟಿ ಫೈವ್ मान के चलो अठारह से बीस लीटर देगी हर दिन को, एक दिन के लिए अठारह से बीस लीटर देगी, बाईस भी दे सकती है, वो आपके जो आप गाय पालते हो उसके ऊपर डिपेंड है। ಮತ್ತೇನಾಗುತ್ತೆ ಅಂತ ಹೇಳಿದ್ರೆ, ಹಸುಗಳ ಒಂದು ಆಯ್ಕೆಯಲ್ಲಿ ನಾವು ಯಾವ ರೀತಿ ಮಾಡಬೇಕು, ಆಯ್ಕೆ ಮಾಡುವ ರೀತಿ ನಾವು ಒಂದು ನಾಲ್ಕು ಹಸುಗಳನ್ನು ತೊಗೊಳುವಾಗ ನಮಗೆ ಕಂಪ್ಲೀಟ್ ಒಂದು ಮಾಹಿತಿ ಸಿಕ್ತು, ಮಾಹಿತಿ ಸಿಕ್ಕಿಲ್ಲ. ಸೊ ಆವಾಗ ಏನಾಗುತ್ತೆ ಅಂದರೆ ನನಗೆ ಕಾನ್ಫಿಡೆನ್ಸ್ ಇರಬೇಕು, ನಾನು ಮಾಡ್ತಾ ಇರೋ ಹಸು, ನಾನು ತೊಗೊಂಡಿರೋ ಹಸು ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆಯಾ, ನನ್ನ ನನ್ನ ಹಸು ಚೆನ್ನಾಗಿದೆಯಾ, ಸೊ ನಾನು ತೊಗೊಂಡಿರೋ ಹಸು ಚೆನ್ನಾಗಿದೆಯಾ, ನಾನು ಇನ್ವೆಸ್ಟ್ ಮಾಡಿರುವಂಥ ಜಾಗ ಚೆನ್ನಾಗಿದೆಯಾ, ನಾನು ತೊಗೊಂಡಿರೋ ಹಸುಗಳ ಕ್ವಾಲಿಟಿ ಇದೆಯಾ, ಮುಂದಿದ್ರಿಂದ ಏನಾದರೂ ಲಾಭಾಂಶ ಇದೆಯಾ, ಪ್ರತಿಯೊಂದಕ್ಕೂ ನಾವು ಎನ್ಕ್ವೈರಿ ಸಮೇತ ಮಾಡ್ಕೊಂಡು ಹೋದರೆ ಮಾತ್ರ ನಮ್ಮ ಡೈರಿ ಫಾರ್ಮ್ ಸಕ್ಸಸ್ ಆಗುತ್ತೆ. ನಾವು ಯಾವುದೋ ಒಂದು ಸಿಕ್ತು ಹಸು ತೊಗೊಂಡ್ವಿ ಸಾಕಿದ್ವಿ, ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಅಣ್ಣ ತರ್ಟಿ ಪ್ಲಸ್ ಮಿಲ್ಗೆ ಎಷ್ಟು ನೋಡಿ, ತರ್ಟಿ ಪ್ಲಸ್ ಬೇಕು ಅಂದರೆ ನಿಮಗೆ ಒಂದು ಮೂವತ್ತೈದರಿಂದ ಒಂದು ಐವತ್ತು, ಒಂದು ಅರವತ್ತೈದು, ಒಂದು ಎಪ್ಪತ್ತಂಗನಾಗುತ್ತೆ. ಇಪ್ಪತ್ತೈದು ಲೀಟರ್ ಅಂದರೆ ಒಂದು ಇಪ್ಪತ್ತು, ಒಂದು ಇಪ್ಪತ್ತೈದು, ಒಂದು ಮೂವತ್ತರ ಲೆಕ್ಕ ಆಗುತ್ತೆ ನೋಡಿ. ಪ್ರತಿ ದಿನ ಒಂದೊಂದು ಹಸು ಬ್ರೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಬರ್ತಾವಲ್ಲ ಹಸುಗಳು, ನಾನು ಅಲ್ಲಿಂದ ಅಪ್ಡೇಟ್ ಮಾಡ್ತೀನಿ ಅಪ್ಡೇಟ್ ಮಾಡ್ತೀನಿ ಅಲ್ಲಿಂದ ಮಾಡಿ update ಮಾಡಿದ ಹಸುಗಳನ್ನು ನೀವೇನು ಮಾಡ್ತೀರಾ ಅಂದರೆ ತೊಗೊಳ್ತೀರಾ, ತೊಗೊಂಡು ಅಲ್ಲಿಂದ ನೋಡ್ತೀರಾ ಎಷ್ಟಿದೆ ಹಸು, ಏನು ರೇಟ್ ಇದೆ, ಪ್ರತಿಯೊಂದು ರೇಟು ಹಾಕಿರ್ತೀನಿ, ಅದ್ರ ರೈಟು ಅದ್ರ ಪ್ರತಿಯೊಂದು ಹಾಕಿರ್ತೀನಿ.
ಇನ್ನಂತೂ ಬರೀ ಮಿಂಚ್ತಾ ಇರೋದೇ. Not bad. Oh hello, ಇದರಿಂದ ಆಗಲ್ಲ. ಯಾಕೆ? ಏನ್ ವ್ಯತ್ಯಾಸ ಬೀಳತ್ತೆ? ವ್ಯತ್ಯಾಸ ಬೀಳತ್ತೆ. ಹೊಸ ಜಾಬ್ನಲ್ಲಿ ಇಂಪ್ರೆಷನ್ ಮ್ಯಾಟರ್ಸ್. ಅಂಥ ಇಂಥ ಪರ್ಫ್ಯೂಮ್ ಅಲ್ಲ, ಟ್ರೈ ಆಗಲಿ.
ಅದ್ರಾಗ ನೋಡಿ ಅದ್ರ ಬಗ್ಗೆ ಡೀಟೇಲ್ ಕೇಳ್ಕೊಳ್ಳಿ, ಪ್ರತಿಯೊಂದು ಡೀಟೇಲ್ ಕೊಡ್ತೀವಿ. ಹಸುಗಳನ್ನು ಕೊಡೋದು ಮತ್ತು ನೇರವಾಗಿ ಅದ್ರ ಮೇಂಟೆನೆನ್ಸು. ಸ್ನೇಹಿತರೆ, ಮೇಂಟೆನೆನ್ಸ್ ಬ್ರೀಡ್ ಅಂದ ತಕ್ಷಣ ನಮ್ಮಲ್ಲಿ ಮನಸ್ಸಿಗೆ ಏನು ಬರೋದು, ಭಾಳ ತೊಂದರೆ ಇದಾಗುತ್ತೇನೋ, ಭಾಳ ಕಷ್ಟ ಏನೋ ಅಂತ. ನೋಡಿ, ನಾವೊಂದು ರಾಸನ್ನು ಮನೆಗೆ ಸಾಕಿದಾಗ ನಮಗಾಗೋ ಸಣ್ಣ ಪುಟ್ಟ ಮಾಹಿತಿ, ನಮಗಿರೋವಂಥ ಮಾಹಿತಿ, ಬಟ್ ಏನಪ್ಪ ಅಂತೇಳಿದ್ರೆ ಪ್ರಾಪರಾಗಿ ಒಂದು ಅಥವಾ ಎರಡು ತಿಂಗಳು ಇದ್ರ ಜೊತೆಗೆ ಬೆರೆತಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಬರುತ್ತೆ, ಹೌದು ನಾವು ಸಾಕ್ಬೋದು ಅಂತ.
ಶಿವಕುಮಾರ್, ಚಿತ್ರದುರ್ಗದಲ್ಲಿ ಯಾವ ಡೀಲರ್, ಹಸುಗಳ ಡೀಲರು ಅಥವಾ ಫೀಡ್ ಡೀಲರು, ಯಾವ ನಂಬರ್ ಹೇಳಿ, ಯಾವ್ದು ಹೇಳಿ ಕೊಟ್ಕೊಳ್ತೀನಿ. ಹಸುಗಳ ಡೀಲರು ಅಥವಾ ಫೀಡ್ ಡೀಲರು ಯಾರು ಬೇಕು ಅಂತ, ಯಾರ ನಂಬರ್ ಬೇಕಂದ್ರೂ ಕಳಿಸ್ಕೊಡ್ತೀವಿ. ಮತ್ತು ನೀವೊಂದು ಹೈನುಗಾರಿಕೆ ಮಾಡಬೇಕು ಅಂದಾಗ ಒಂದ್ಸಲಿ ಬನ್ನಿ, ಭೇಟಿ ಮಾಡಿ, ಯಾವ ರೀತಿ ಮಾಡಬೇಕು ಪ್ರತಿಯೊಂದು ನಿಮಗೆ ಡೀಟೇಲ್ ಕೊಡ್ತಾ ಹೋಗ್ತೀವಿ. ಹೈನುಗಳನ್ನ ಸಾಕುವಂಥ ರೀತಿ, ಅದಕ್ಕೆ ಬರುವಂಥ ಸಮಸ್ಯೆಗಳು, ಏನಾದರೂ ನಿಮ್ಮಲ್ಲಿ ಲೋಪದೋಷಗಳಾದಾಗ ಅದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು, ಯಾವ ರೀತಿ ಮುಂದೆ ಅದನ್ನು ತೊಗೊಂಡೋಗ್ಬೇಕು, ಅವೆಲ್ಲ ನಿಮಗೆ ನಾಲೆಜು ನಿಸರ್ಗ ಡೈರಿ ಫಾರ್ಮಲ್ಲಿ ಸಿಗ್ತಾ ಹೋಗುತ್ತೆ. ಪಂಜಾಬಿಗೆ ಆಲ್ಮೋಸ್ಟ್ ಇನ್ನೂ ಯಾರು ಹೊಸದಾಗಿ ಬರೋರಿದ್ದಾರೆ ಅವರು ಆಧಾರ್ ಕಾರ್ಡ್ ಕಳಿಸ್ಕೊಡಿ ನಮಗೆ. ಆಧಾರ್ ಕಾರ್ಡ್ ಕಳಿಸ್ಕೊಟ್ರೆ ಅವರನ್ನು ನಾವು ಮತ್ತೆ ಬುಕ್ ಮಾಡ್ಕೊತೀವಿ. ಬುಕ್ಕಿಂಗ್ ಮಾಡ್ಕೊಂಡು ಅವರಿಗೆ ಹಸುಗಳು ಯಾವಾಗ ಬರ್ತದೆ ನೋಡಿ, ಹಸುಗಳು ಟ್ವೆಂಟಿ ಏಯ್ಟ್ ಅಥವಾ ಟ್ವೆಂಟಿ ನೈನಿಗೆ ಬರ್ಬೋದು, ಲೆಕ್ಕಾಚಾರ ಇದೆ. ನಾನು ಹತ್ತು ಹಸುವಿಂದ ಹೈನುಗಾರಿಕೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಡೆಫಿನೆಟ್ಲಿ ಹತ್ತಲ್ಲ ಐದರಿಂದನೇ ಶುರು ಮಾಡಿ, ತೊಂದರೆ ಇಲ್ಲ. ಫುಡ್ ಡೀಲರ್ ಶಿವ್ ಚಿತ್ರದುರ್ಗದಲ್ಲಿ ಫುಡ್ ಡೀಲರು ಮೇಡಮ್ ಅವ್ರಿಗೆ ನಂಬರ್ ಕಳಿಸ್ಕೊಡ್ತೀನಿ. ನಿಮಗೆ ಎಷ್ಟು ಚೀಲ ಬೇಕಾಗತ್ತಂತ ಹೇಳಿ ಫುಡ್ಡು ನಾನು ಕಳಿಸುವಂಥ ವ್ಯವಸ್ಥೆ ಮಾಡ್ತೀನಿ. ನಿಮ್ಮ ನಂಬರ್ ಒಂದ್ಸಲಿ ನಮ್ಮ ಇದಕ್ಕೆ ನೀವೇನು ಕಳಿಸ್ತಿದ್ದೀರಾ ಇಲ್ಲಿಗೆ ಬೇಕಾದ್ರೆ ನೀವು ಕಾಮೆಂಟ್ ಮಾಡಿ, ಆ ನಂಬರ್ನ ಮೇಡಮಿಗೆ ಕಳಿಸ್ಕೊಡ್ತೀನಿ. ಆ ಡೀಲರ್ ನಂಬರ್ ಕೊಡ್ತಾರೆ, ಎಷ್ಟು ಚೀಲ ಬೇಕಾಗತ್ತೆ, ಎಷ್ಟು ಹಸುಗಳಿದ್ದಾವೆ ಕಾಮೆಂಟ್ ಮಾಡಿ, ನಿಮಗೆ ಕಳಿಸ್ಕೊಡ್ತೀನಿ. ಎಲ್ಲರಿಗೂ ಇವತ್ತು ಹೈನುಗಾರಿಕೆಯಲ್ಲಿ ತೊಳ್ಕೊಂಡವರಿಗೆ ಒಂದು ಎರಡು ಹಸು ಬೇಕು, ಎಷ್ಟು ಲೀಟ್ರ್ ಕೊಡುತ್ತೆ ಒಂದು ಹಸು ಒನ್ ಡೇಗೆ? ನಾನು ಅಪ್ಡೇಟ್ ಮಾಡ್ತೀನಿ, ಹಸುಗಳು ಯಾವುದು ಇದೆ ಅಂತ ಅಪ್ಡೇಟ್ ಮಾಡ್ತೀನಿ, ನೋಡ್ತಾ ಹೋಗಿ ಹಸುಗಳನ್ನು ನೀವು. ಅದ್ರ ಬಗ್ಗೆ ನಾನು ಈಗ ಸೋಮವಾರದಿಂದ ವೀಡಿಯೋ ಸ್ಟಾರ್ಟ್ ಆಗುತ್ತೆ. ಹಸುಗಳು ಯಾವ್ದು ಬೇಕು, ಫೀಡ್ ಯಾವ್ದು ಬೇಕು, ಪ್ರತಿಯೊಂದು ನೀವು ನಿಮ್ಗೆ ತಿಳಿಸ್ತಾ ಹೋಗಿ, ನಾನು ಡೀಟೇಲ್ ಕೊಡ್ತೀನಿ. ಸ್ನೇಹಿತರೆ, ಯಾರು ಈ ಚಾನಲ್ಗೆ ಹೊಸದಾಗಿ ಬಂದಿರಾ ದಯವಿಟ್ಟು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬರು ಇನ್ನೊಬ್ಬರಿಗೂ ವೀಡಿಯೋ ಹರಡೋಕ್ಕೆ ಅನುಕೂಲ ಆಗುತ್ತೆ, ಮಾಡಿ. ನಿಮ್ಮ ಒಂದು ಸೋಮವಾರ ಸ್ಟಾರ್ಟ್ ಆಗುತ್ತೆ, ಯಾರ್ಯಾರು ಬರ್ತದೆ ಅಂತ ನೋಡಿದ್ದೀರಾ ನೀವು, ಅಲ್ಲಿಂದ ನಾನು ವೀಡಿಯೋ ಮಾಡ್ತೀನಿ. ಬನ್ನಿ, ಯಾರಾದರೂ ಇನ್ನೂ ಬರೋರಿದ್ದರೆ ಆಧಾರ್ ಕಾರ್ಡ್ ಕಳಿಸಿ ಬುಕ್ ಮಾಡ್ಕೊಳ್ಳಿ, ಹೋಗೋಣ, ಒಳ್ಳೆ ಒಳ್ಳೆ ಹಸು ತೊಗೊಂಬರೋಣ, ಒಳ್ಳೆ ನಾಲೆಜ್ ತೊಗೊಂಬರೋಣ ಸ್ನೇಹಿತರೆ. ಧನ್ಯವಾದಗಳು.